ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೂ ಏನಪ್ಪಾ ಅಂತಂದರೆ, ಫ್ರೆಂಡ್ಸ್, ನಾನು ರೀಸೆಂಟಾಗಿ ಒಂದು ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕಿದ್ದೆ. ಯಾರ್ಯಾರಿಗೆಲ್ಲ HSRP number plate ಬಗ್ಗೆ ಮಾಹಿತಿ ಬೇಕು, ಅವರು ಬೇಕು ಅಥವಾ ಬೇಡ ಅಂತ ಈ ಒಂದು ಪೋಲ್ ಏನಿದೆ ಅದಕ್ಕೆ ವೋಟ್ ಮಾಡಿ ಅಂತ ಹೇಳಿ ಸುಮಾರು ಒಂದು 50 ಜನ ರಿಯಾಕ್ಟ್ ಮಾಡಿದರು. ಫ್ರೆಂಡ್ಸ್, ಇಂಟ್ರೆಸ್ಟ್ ಇರಬಹುದು, ಅಷ್ಟು ಜನಕ್ಕಾರು ವಿಡಿಯೋಸ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಅಷ್ಟು ಜನಕ್ಕೋಸ್ಕರ ಅಲ್ಲ, ತುಂಬ ಜನ ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಆದರೆ ಸರಿಯಾಗಿ ಕ್ರಮಬದ್ಧವಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಅದಕ್ಕೆ ಏನೆಲ್ಲ ಮಾಡಿಸ್ಬೇಕು, ಇದರಿಂದ ಏನೇನು ಯೂಸ್ ಆಗುತ್ತೆ, ಮಾಡಿಸ್ದೇ ಇದ್ದರೆ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋ ಪ್ರತಿಯೊಂದು ಮಾಹಿತಿನೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನೀವೇನಾದರೂ ಫಸ್ಟ್ ಟೈಮ್ ನಮ್ಮದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ subscribe ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚು ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು ವೀಡಿಯೋಸ್ನ, ನಮ್ಮ ಒಂದು ಪೇಜ್ನ, ಅಕೌಂಟ್ನ ನೀವು ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರು ಕನಿಷ್ಠ ನೋಡೋ ಪ್ರತಿಯೊಬ್ಬರು ಕೂಡ ಒಬ್ಬೊಬ್ಬರಿಗಾದ್ರು ಶೇರ್ ಮಾಡೇ ಮಾಡ್ತೀರ ಅಂತ ನಾನು ನಂಬಿಕೆ ಇಟ್ಟಿರ್ತೀನಿ. ಫ್ರೆಂಡ್ಸ್, ವಿಡಿಯೋನ ಕೊನೆ ತನಕ ನೋಡಿ, ವಿಡಿಯೋ ಹೇಗಿತ್ತು ಅಂತ ಒಂದು comment ಹಾಕಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಈ HSRP plate ಅಂದರೆ ಏನು ಅಂತ ನಿಮಗೆ ಮೊದಲಾಗಿ ಹೇಳೋದೇ ಆದರೆ, ಫ್ರೆಂಡ್ಸ್, HSRP full form ಏನು ಹೇಳಬೇಕು ಅಂತಂದರೆ heavy security registration number plate ಅಂತ, ಓಕೆನಾ ಫ್ರೆಂಡ್ಸ್? ಇದರಿಂದ ಏನೇನೆಲ್ಲ ಯೂಸ್ ಆಗುತ್ತೆ ಅಂತ ನೀವು ಕೇಳೋದೇ ಆದರೆ, ಫ್ರೆಂಡ್ಸ್, ಈ ಒಂದು ಪ್ಲೇಟ್ ಹಾಕ್ಸೋ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ಫ್ರೆಂಡ್ಸ್, ನಿಮ್ಮ ಒಂದು ಗಾಡಿ ಎಲ್ಲಾದರೂ ಕಳುವಾದಾಗ ಅಕಸ್ಮಾತ್ ನಿಮ್ಮ ಒಂದು ನಂಬರ್ ಪ್ಲೇಟ್ ಇನ್ನೂ ಕೆಲವೊಂದು ಜನಕ್ಕೆ ಸಂಪೂರ್ಣವಾಗಿ ಮಾಡಿಸಿ ಹೋಗಿ RTO ಆಫೀಸ್ನಲ್ಲಿ ತೊಗೊಂಡಿರೋದಿಲ್ಲ, ಸ್ಟಿಕ್ಕರ್ ಅಂಟಿಸ್ಕೊಂಡು ಓಡಾಡ್ತಾ ಇರ್ತಾರೆ. ಇಂಥ ಒಂದು ಸಿಚುವೇಶನ್ಸ್ಗಳು ತುಂಬ ಇದ್ದೇ ಇರುತ್ತೆ ಫ್ರೆಂಡ್ಸ್. ಆ ಕಾರಣದಿಂದಾಗಿ ನೀವು ಈ HSRP ಪ್ಲೇಟ್ನ ನೀವು ಮಾಡಿಸೋದ್ರಿಂದ HSRP plate ಹೇಗಿರುತ್ತೆ ಅಂತ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಅಲ್ಲಿ ಕೆಳಗಡೆ ಒಂದು ಪೆನ್ಸಿಲ್ ಒಂದು ಬರೆದಾಗ ಏನಿರುತ್ತೆ ಆ ರೀತಿ ಒಂದು ನಂಬರ್ ನಿಮಗೆ ಶೋ ಆಗ್ತಾ ಇರ್ಬೋದು, ಆ ರೀತಿಯಾಗಿ ಇರುತ್ತೆ, ಓಕೆನಾ? ಆ ನಂಬರ್ನಲ್ಲಿ ನಿಮ್ಮ ಒಂದು ಗಾಡಿಯ full biodata, full A to Z ಏನೇನು ಆ ಒಂದು ಗಾಡಿ ಪ್ರಾಬ್ಲಮ್ ಆಗಿರ್ಬೋದು, ಅದು ಪ್ರತಿಯೊಂದು ಕೂಡ ಡೇಟಾ ಬೇಸ್ನಲ್ಲಿ ಅಪ್ಡೇಟ್ ಆಗಿರುತ್ತೆ, ಓಕೆನಾ? ಅಕಸ್ಮಾತ್ ನಿಮ್ಮ ಒಂದು ಗಾಡಿನ ಯಾರಿಗಾದ್ರು ಬೇರೆ ಡೀಲರ್ಗೆ ಸೇಲ್ ಮಾಡ್ತಾ ಇದ್ದೀರಾ ಅಂತಂದರೆ, ನಿಮ್ಮ ಒಂದು ಗಾಡಿಯ ಒಂದು HSRP number ಏನಿರುತ್ತೆ ಅದನ್ನು ಒಂದು ವೆಬ್ಸೈಟ್ನಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಗಾಡಿ ಯಾರ ರಿಜಿಸ್ಟ್ರೇಷನಲ್ಲಿ ಇದೆ, ಅದು ಎಷ್ಟು ಜನದಿಂದ ಎಷ್ಟು ಜನಕ್ಕೆ ಬಂದಿದೆ ಅನ್ನೋ ಪ್ರತಿಯೊಂದು ಮಾಹಿತಿನೂ ಕೂಡ ಅಲ್ಲೇ ಚೆಕ್ ಮಾಡ್ಕೋಬೋದು. ಬೇರೆ ಬೇರೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ಗಳು ಇತ್ತು ಈ ಒಂದು ಅಪ್ಲಿಕೇಶನ್ ಒಂದು ಗಾಡಿ ಡೀಟೇಲ್ಸ್ಗಳನ್ನ ಚೆಕ್ ಮಾಡಬೇಕು. ಬಟ್ ಇವಾಗ HSRP plate number ಹೊಡೆದ್ರೆ ಸಾಕು, ಖಂಡಿತವಾಗ್ಲೂ ಕೂಡ ನಿಮಗೆ ಫುಲ್ ಬಯೋಡಾಟಾ ಸಿಗ್ತಾ ಬರುತ್ತೆ. ಇದೊಂದು ಒಳ್ಳೆಯ ಉದ್ದೇಶ ಫ್ರೆಂಡ್ಸ್. ಈ HSRP ಪ್ಲೇಟನ್ನು ಅಲ್ಯೂಮಿನಿಯಂ ಒಂದು ಲೋಹನ ಬಳಸಿ ಮಾಡಲಾಗಿರುತ್ತೆ, ಓಕೆನಾ? ಮತ್ತೆ ಈ ಒಂದು HSRP number plate ಯಾವ ರೀತಿಯಾಗಿರುತ್ತೆ ಅಂತಂದರೆ, ಆ ಒಂದು ಇನ್ಸಿಲ್ ಆಗಿರ್ಬೋದು, ಇಂಗ್ಲೀಷ್ ಅಕ್ಷರಗಳು ಮತ್ತು ನಂಬರ್ಗಳು ಉಬ್ಬಿದ ಹಾಗೆ ಕಪ್ಪು ಬಣ್ಣದಲ್ಲಿ ಇರುತ್ತೆ. ಮತ್ತು ಇದನ್ನು ನೀವು ಡಿಸೈನ್ ಎಲ್ಲ ಮಾಡ್ತಿರಲ್ಲ, ಆ ರೀತಿ ಮಾಡಿಸೋ ಹಾಗಿಲ್ಲ. ಈ ಪ್ಲೇಟ್ ಯಾವ ರೀತಿಯಾಗಿ ಇರುತ್ತೋ ಅದೇ ರೀತಿಯಾಗಿ ನೀವು ಮಡಿಕೊಳ್ಬೇಕಾಗುತ್ತೆ. ಇದಕ್ಕೆ ಜಾಸ್ತಿ ಸ್ಟೈಲ್ ಗೀಲ್ ಮಾಡಿಸೋದಕ್ಕೆ ಹೋಗ್ತು ಅಂದರೆ ಇದಕ್ಕೂ ಕೂಡ ನಿಮಗೆ ಫೈನ್ ಬೀಳೋ ಚಾನ್ಸಸ್ ತುಂಬಾ ಇರುತ್ತೆ. ಓಕೆನಾ, ಇದೊಂದು ಫ್ರೆಂಡ್ಸ್. ಮತ್ತು ಈ ಒಂದು HSRP plate ಏನಿದೆ ಅದನ್ನು ಯಾವ ರೀತಿಯಾಗಿ ಫಿಟ್ಟಿಂಗ್ ಮಾಡಲಾಗುತ್ತೆ ಅಂತ ಹೇಳೋದೇ ಆದರೆ, ಅದನ್ನು ನಿಮ್ಮ ಒಂದು ಕಾರ್ ಇರುತ್ತಲ್ಲ, ಆ ಒಂದು ಕಾರ್ನ ಒಂದು ಇವಾಗೆಲ್ಲ ಒಂದು ಎರಡು ಪಿನ್ಗಳು ಹಾಕ್ಬಿಟ್ಟು ರಬ್ಬರ್ ಬ್ಯಾಂಡ್ ಥರ ಕರೆಕ್ಟಾಗಿ ಸ್ಟ್ಯಾಚ್ ಮಾಡ್ತಾರೆ, ಆ ಪಿನ್ಗಳು ಕೂಡ ಕಾಣ್ತಿರುತ್ತೆ. ಬಟ್ ಇದನ್ನು ಏನು ನಂಬರ್ ಪ್ಲೇಟ್ ಯಾವ ರೀತಿಯಾಗಿರುತ್ತೆ, ಈಗ ನಂಬರ್ ಪ್ಲೇಟ್ ಈ ರೀತಿ ಇದೆ ಅಂತ ಅಂತಂದರೆ ಫುಲ್ ಸ್ಲ್ಯಾಶ್ ಇರುತ್ತೆ, ಇಲ್ಲಿ ಯಾವುದೇ ರೀತಿಯ ಪಿನ್ ಕಂಡು ಬರೋದಿಲ್ಲ ನಿಮಗೆ. ಒಂದು ನೀವು ಒಂದು ರಬ್ಬರ್ ಬ್ಯಾಂಡ್ ಇರುತ್ತಲ್ಲ, ಸಿಂಪಲಾಗಿ ಒಂದು ಮಿರರ್ಗಳಿಗೆ ಒಂದು ಸ್ಟ್ಯಾಂಪ್ನ ಅಂಟಿಸ್ತಿರಲ್ಲ, ಒಂದ್ಕಡೆ ಡಬಲ್ ಬ್ಯಾಂಡ್ ಹಾಕ್ಬಿಟ್ಟು ಆ ರೀತಿ ಅಂಟಿಸ್ತಿರ್ತಾರಲ್ಲ, ಆ ರೀತಿಯಾಗಿ ಪಿನ್ ಮಾಡಿ ಅಂಟಿಸಲಾಗುತ್ತೆ. ಓಕೆನಾ, ಇದರಿಂದ ರೀತಿ ಒಂದು ಒಳ್ಳೆ ಒಂದು ಕ್ವಾಲಿಟಿ ಇಲ್ಲ ಅದು ನಿಮಗೆ ಕಾಣ್ತಾ ಬರುತ್ತೆ. ಇದೊಂದು ಮುಖ್ಯ ಉದ್ದೇಶ. ಮತ್ತು ಈ ಒಂದು HSRP ಪ್ಲೇಟ್ನ ಎಡಭಾಗದಲ್ಲಿ ನೀಲಿ ಬಣ್ಣದ ಅಶೋಕ ಚಕ್ರ ನಿಮಗೆ ಕಾಣಿಸಲಿದ್ದು, ಅದರ ಕೆಳಗಡೆ ಇಂಡಿಯಾ ಅಂತ ಒಂದು ಹೆಸರು ಬಂದು ನೇಮ್ ಬಂದು ನಮ್ಮ ಒಂದು ಭಾರತದ ಒಂದು IND ಅನ್ನೋ ಒಂದು ನಂಬರ್ ಪ್ಲೇಟ್ ನಂಬರ್ ಇನ್ಸಿಲ್ ಬಂದು ಅದರ ಕೆಳಗಡೆ ನಿಮ್ಮ ಒಂದು HSRP number ಏನಿರುತ್ತೆ ಅದು ಅಲ್ಲಿ ಶೋ ಆಗ್ತಾ ಬರುತ್ತೆ. ಓಕೆನಾ, ಅಂತಂದರೆ ಒಂದು ಸಣ್ಣ ಒಂದು 12 ಡಿಜಿಟ್ ಅಂಕಿಯ ಒಂದು ಸಮಥಿಂಗ್ ಅಷ್ಟು ಅಂಕಿಯ ಒಂದು ನಂಬರ್ ಅಲ್ಲಿ ಇರುತ್ತೆ. ಓಕೆನಾ, ಇದೊಂದು ಒಳ್ಳೆಯ ಮಾಹಿತಿ. ಮತ್ತು ಈ ಒಂದು ನಂಬರ್ ಏನಿರುತ್ತೆ 27 ಸೆಂಟಿಮೀಟರ್ ಇರುವಂತಹ ಈ ಒಂದು ನಂಬರ್ ಪ್ಲೇಟ್, ಓಕೆನಾ, ಇದನ್ನು ಕ್ರೋಮಿಯಂ ಲೋಹನ ಬಳಸಿ ತಯಾರಿ ಮಾಡಲಾಗಿರುತ್ತೆ. ಓಕೆನಾ ಫ್ರೆಂಡ್ಸ್, ಇದನ್ನು ಏನಕ್ಕೆ ಇದರಿಂದ ಏನು ಲಾಭ ಆಗುತ್ತೆ HSRP ಪ್ಲೇಟಿಂದ ಅಂತ ಹೇಳೋದೇ ಆದರೆ, ನಿಮ್ಮ ವಾಹನ ಅಥವಾ ಅಕಸ್ಮಾತ್ ಎಲ್ಲರೂ ಕಳುವಾದಾಗ, ಓಕೆನಾ, ಈ ಒಂದು HSRP ಪ್ಲೇಟಿಂದ ಆರಾಮಾಗಿ ನಿಮ್ಮ ಒಂದು ವಾಹನನ ಕಂಡುಹಿಡಿಯಬಹುದು. ಯಾಕೆ ಅಂತಂದರೆ 2019ನೇ ವರ್ಷದಲ್ಲಿ ಅದು ಏಪ್ರಿಲ್ 1ರಿಂದ ಹಿಂದೆ ಯಾವ್ಯಾವ ನಂಬರ್ ಗಾಡಿಗಳೆಲ್ಲ ರಿಜಿಸ್ಟ್ರೇಷನ್ ಆಗಿರುತ್ತೆ, ಓಕೆ, HSRP plate registration ಆಗಿರೋದಿಲ್ಲ. 2019 ಏಪ್ರಿಲ್ 1 ಮುಂಚೆ, ಓಕೆನಾ, ಯಾವ್ಯಾವ ಗಾಡಿಗಳು ರಿಜಿಸ್ಟ್ರೇಷನ್ ಆಗಿರುತ್ತೋ ಅವಕ್ಕೆಲ್ಲ HSRP number plate ಕಡ್ಡಾಯವಾಗಿ ಬಂದಿರುತ್ತೆ ಅಂತ ಈ ಒಂದು ಮಾಹಿತಿ ತಿಳಿದು ಬಂದಿದೆ. ಓಕೆನಾ ಫ್ರೆಂಡ್ಸ್, ಬಂದಿಲ್ಲ ಅಂತಂದರೆ ನೀವು ಹೇಗೆ ಬರ್ಸ್ಕೊಳ್ಳೋದು, ಹೇಗೆ ಬುಕ್ ಮಾಡಿ ತರಿಸ್ಕೊಳ್ಳೋದು ಅಂತ ಕೂಡ ತಿಳಿಸ್ಕೊಡ್ತೀನಿ. ಇದು ನಂಬರ್ ಪ್ಲೇಟ್ಗಳು ಯಾವುದೇ RTO ಆಫೀಸ್ನಲ್ಲೂ ಕೂಡ ಸಿಗೋದಿಲ್ಲ, ಯಾವುದೇ ಸ್ಟಿಕ್ಕರ್ ಅಂಗಡಿಗಳಲ್ಲೂ ಕೂಡ ಸಿಗೋದಿಲ್ಲ. ನಿಮಗೆ ಯಾವುದೇ ಕಾರಣಕ್ಕೂ ಕೂಡ HSRP number plate book ಮಾಡಿ ತರಿಸ್ಕೋಬೇಕು. ಓಕೆನಾ, ಅದನ್ನೇ ಹೇಗೆ ಅಂತ ತಿಳಿಸ್ಕೊಡ್ತೀನಿ, ಇಷ್ಟು ಮಾಹಿತಿ. ಓಕೆನಾ, ಅಕಸ್ಮಾತು ನಿಮ್ಮ ಇದರಿಂದ ಲಾಭ, ಇನ್ನೊಂದು ಲಾಭ ಇದೆ. ಈ ಒಂದು HSRP ಪ್ಲೇಟ್ನ ಹಾಕ್ಸೋದ್ರಿಂದ ನಿಮ್ಮ ಒಂದು ಫಸ್ಟ್ ಓನರ್ ಯಾರು, ಸೆಕೆಂಡ್ ಓನರ್ ಯಾರು, ಯಾರ್ಯಾರಿಂದ ಯಾರ ಕೈಗೆ ಹೋಗಿದೆ, ಮತ್ತು ಇದನ್ನು ಬೆಸ್ಟ್ ಪ್ರೈಸ್ ಏನು, ಸೆಕೆಂಡ್ ಡೀಲರ್ಗೆ ಅಂದರೆ ಫಸ್ಟ್ ಶೋರೂಮ್ ಅಂತಂದಮೇಲೆ ಎಷ್ಟು ಸೆಕೆಂಡ್ ಎಷ್ಟು ಕಸ್ಟಮರ್ ಕೊಡ್ತೀರಲ್ಲ, ಆವಾಗ ಎಷ್ಟು ಅಮೌಂಟ್ಗೆ ನೀವು ಕೊಟ್ಟಿದ್ದೀರ ಅನ್ನೋ ಒಂದು ಮಾಹಿತಿನೂ ಕೂಡ ಈ ಒಂದು HSRP ಪ್ಲೇಟ್ನಲ್ಲಿ ಅಪ್ಡೇಟ್ ಕೂಡ ಆಗಿರುತ್ತೆ ಡೇಟಾಬೇಸ್ನಲ್ಲಿ. ಇದು ನಮ್ಮ ಎಂಜಿನ್ ಸಂಖ್ಯೆ ಆಗಿರ್ಬೋದು, ಜೆಸ್ಸಿ ಸಂಖ್ಯೆ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿನೂ ಕೂಡ ಈ ಒಂದು HSRP number plate ಒಂದು ಹೆವಿ ಸೆಕ್ಯೂರಿಟಿ ಪ್ಲೇಟ್ ಆಗಿರುತ್ತೆ.
ಓಕೆನಾ? ಮತ್ತು ಇದನ್ನು ನೀವು ಒಂದು ವೆಬ್ಸೈಟ್ ಇದೆ, ಅದನ್ನು ತಿಳಿಸ್ಕೊಡ್ತೀನಿ. ಅಲ್ಲಿ ಹೋಗಿ HSRP ಪ್ಲೇಟ್ನ ನಂಬರ್ನ ಹಾಕಿದ್ರೆ ಸಾಕು, ಫುಲ್ ಗಾಡಿ ಡೀಟೇಲ್ಸ್ ಬರುತ್ತೆ. ಮತ್ತು ಹೇಳಿದ್ನಲ್ಲ, 2019 ಏಪ್ರಿಲ್ 1ರ ಹಿಂದೆ ಯಾವ್ಯಾವ ಗಾಡಿ ರಿಜಿಸ್ಟ್ರೇಷನ್ ಆಗಿದೆಯೋ ಅವು ಪ್ರತಿಯೊಬ್ಬರು ಕೂಡ ನೀವು ಹೋಗಿ ಅಲ್ಲಿ ಹೊಸದಾಗಿ ನಂಬರ್ ಪ್ಲೇಟ್ನ ಮಾಡಿಸ್ಕೋಬೇಕಾಗುತ್ತೆ. ಓಕೆನಾ? ಇದೊಂದು ಒಳ್ಳೆ ಒಂದು ಮುಖ್ಯ ಮಾಹಿತಿ ಫ್ರೆಂಡ್ಸ್. ಮತ್ತು HSRP ಪ್ಲೇಟ್ನ ಹಾಕ್ಸದೆ ಹೋದರೆ ಎಷ್ಟು ದಂಡ ಬೀಳುತ್ತೆ ಅಂತ ನೀವು ಕೇಳ್ಬೋದು. ಫ್ರೆಂಡ್ಸ್, HSRP ಪ್ಲೇಟ್ನ ಹಾಕ್ಸದೇ ಇದ್ದರೆ ನಿಮಗೆ ಸುಮಾರು 400ರಿಂದ 500 ರೂಪಾಯಿ ದಂಡ ಬೀಳುತ್ತೆ. ಪೊಲೀಸವ್ರ ಕೈಲಿ ಸಿಗಾಕೊಂಡ್ರೆ 400 500 ಅಂತ ಕೇಳೋ ಸೀನೇ ಇಲ್ಲ. 1000 ಅಂದರೆ ನೀವು 500 ಮಡಗಲೇಬೇಕು, 2000 ಅಂತಂದರೆ 1000 ರೂಪಾಯಿನಾದ್ರು ಕೇಳ್ತಾರೆ ಕೇಳ್ತಾರೆ. ಅದು ನಿಮ್ಗೆ ಗೊತ್ತಿರುವಂಥದ್ದೇ, ಹೇಳೋ ಅವಶ್ಯಕತೆ ಇರೋದಿಲ್ಲ. ಓಕೆನಾ? ಇಷ್ಟು ಬಿದ್ದೇ ಬೀಳುತ್ತೆ. ಅಕಸ್ಮಾತ್ HSRP ಪ್ಲೇಟ್ನ ಹಾಕ್ಸ್ತೇನೆ, ಅದೇ ರೀತಿ ಆಲ್ಟ್ರೇಟ್ ಮಾಡಿಸ್ಕೋಬೋದು ಅಂತ ನೀವು ಕೇಳ್ಬೋದು. ಫ್ರೆಂಡ್ಸ್, HSRP ಪ್ಲೇಟ್ಗೂ ಮತ್ತು ನೀವು ಆಲ್ಟರ್ನೇಟ್ ಮಾಡಿಸೋ ಒಂದು ಪ್ಲೇಟ್ಗೂ ಕೂಡ ತುಂಬ ವೇರಿಯೇಷನ್ ಇರುತ್ತೆ. ಏಕೆ ಅಂತಂದರೆ HSRP plate ಥರ ನೀವು ಬೇರೆ ಅಂಗಡಿಗೆ ಹೋಗಿ ಅದೇ ರೀತಿ HSRP ಪ್ಲೇಟ್ನ ನೀವು ಮಾಡಿಸ್ಕೊಳ್ತೀನಿ ಅಂತ ತುಂಬ ಕಷ್ಟ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಅದರಿಂದಾಗಿ ನೀವು ಅದನ್ನು ವೆಬ್ಸೈಟ್ನಲ್ಲೇ ಬುಕ್ ಮಾಡಿ ನೀವು ತರಿಸ್ಕೋಬೇಕಾಗುತ್ತೆ. ಇದೊಂದು ಮುಖ್ಯ ರೀಸನ್ ಮತ್ತು ಮುಖ್ಯ ಮಾಹಿತಿ ಇದೊಂದು ಆಗಿರುತ್ತೆ. ಓಕೆನಾ ಫ್ರೆಂಡ್ಸ್? ಹಾಗಾದರೆ HSRP ಪ್ಲೇಟ್ನ ನಾವು ಯಾವ ರೀತಿಯಾಗಿ ತರಿಸ್ಕೊಳ್ಳೋದು ಅಂತ ನೀವು ಕೇಳ್ಬೋದು. ಫ್ರೆಂಡ್ಸ್, HSRP ಪ್ಲೇಟ್ನ ನೀವು ಒಂದು ವೆಬ್ಸೈಟ್ ಇದೆ www.siam.in ಅಂತ. ಓಕೆನಾ? ಈ ಒಂದು ವೆಬ್ಸೈಟ್ನಲ್ಲಿ ನೀವು ಬುಕ್ ಮಾಡಿ ತರಿಸ್ಕೋಬೋದು. ಫ್ರೆಂಡ್ಸ್, ಬುಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡಿ ಅಂತಂದರೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿರುತ್ತೆ ಅಂತ ನಾನು ತಿಳ್ಕೊಳ್ತೀನಿ. ಫ್ರೆಂಡ್ಸ್, ಮಾಹಿತಿ ಇಷ್ಟ ಆಗಿದೆ ಅಂತಲೇ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಮಾಹಿತಿ ಹೇಗಿದೆ, ವಿಡಿಯೋ ಹೇಗಿದೆ ಅಂತ ನಿಮ್ಮ comment ಬಾಕ್ಸಲ್ಲಿ comment ಹಾಕಿ. comment ಮತ್ತು ಲೈಕ್ ಆಪ್ಷನ್ ಫ್ರೀ ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ. ಮತ್ತು ಈ ಒಂದು ವಿಡಿಯೋ ನೋಡಿದ ಪ್ರತಿಯೊಬ್ಬರು ಕೂಡ ಒಬ್ರಿಗಾರು ಶೇರ್ ಮಾಡಲೇಬೇಕು. ಮತ್ತು ವಿಡಿಯೋ ಹೇಗಿತ್ತು ಅನ್ನೋ ಒಂದು comment ಹಾಕಲೇಬೇಕು. Love you all, take care, bye friend.